A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾಹಿತ್ಯ ರತ್ನ ಲೋಕಶಾಹೀರ್ ಅಣ್ಣಾಭಾವು ಸಾಠೆ ಅವರ 105ನೇ ಜಯಂತಿ ಉತ್ಸವ ಅಂಗವಾಗಿ ಇಂದು ಪೋಸ್ಟರ್ ಅನ್ನು ಬಿಡುಗಡೆಯನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಮುಂಬರುವ 25ನೇ ತಾರೀಕಿಗೆ ಅಣ್ಣಾಭಾವು ಸಾಠೆ ಅವರ ಸರ್ಕಲದಲ್ಲಿ ಒಂದು ಭವ್ಯವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಸರ್ವ ದಲಿತ ಪರ ಸಂಘಟನೆಗಳು ಹಾಗೂ ಮಾತಂಗ ಸಮಾಜದ ವತಿಯಿಂದ ಅಣ್ಣಾಭಾವು ಸಾಠೆ ಅವರ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ತಾವು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಮಾಡಬೇಕಂತ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಲಖನ್ ದೇವಕುಳಿ, ಮಾತಂಗ ಸಮಾಜದ ಉಪಾಧ್ಯಕ್ಷರು.
ಎಲ್ಲರಿಗೆ ಕ್ರಾಂತಿಕಾರಿ ಜೈ ಭೀಮ್, ಜೈ ಅಣ್ಣಾಭಾವು ಸಾಠೆ. ಇವತ್ತ ಮಾಧ್ಯಮದ ಮೂಲಕ ತಿಳಿಸುವುದೇನಪ್ಪಾ ಅಂದ್ರ, ಬರುವಂತ ಆಗಸ್ಟ್ 25ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಇಲ್ಲಿ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆದ ಕಾರಣ ಇವತ್ತು ವಾಲ್ ಪೋಸ್ಟರ್ ಅನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಇವತ್ತ ಈ ಜಿಲ್ಲೆಯಲ್ಲಿ ಇವತ್ತು ಅಣ್ಣಾಭಾವು ಸಾಠೆ ಅವರ ಒಂದು ಜಯಂತಿ ಕಾರ್ಯಕ್ರಮ ಬರುವಂತ ದಿನಮಾನದಲ್ಲಿ ಇಲ್ಲಿ ಒಂದು ಅಣ್ಣಾಭಾವು ಸಾಠೆ ಅವರ ಭವ್ಯವಾದ ಒಂದು ಸರ್ಕಲ್ ಅನ್ನು ಆಗ್ಬೇಕಂತಂದು ಹೇಳಿ ಇವತ್ತ ಸಮಸ್ತ ದಲಿತ ಪರ ಸಂಘಟನೆಗಳು, ಇವತ್ತ ಪತ್ರಕರ್ತರು, ಹೋರಾಟಗಾರರು ಎಲ್ಲರೂ ಕೂಡ ಇದಕ್ಕ ತಾವು ಬೆಂಬಲವನ್ನ ನೀಡ್ತೀರಿ ಅಂತ ಭಾವಿಸ್ತೀನಿ. ಯಾಕಪ್ಪ ಅಂದ್ರ ಇವತ್ತ ಒಬ್ಬ ಜಗವಿಖ್ಯಾತಿಕ ಸಾಹಿತ್ಯಕಾರ, ಬರೇ ಒಂದೂವರೆ ದಿವಸ ಸಾಲಿ ಕಲ್ತಂತ ಅಣ್ಣಾಭಾವು ಸಾಠೆ ಅವರ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಮಗ ಈ ಸಮಾಜದ ಮೂಲಕ ಹಾಗೂ ಸತ್ಯಶೋಧಕ ಅಣ್ಣಾಭಾವು ಸಂಘಟನೆ ಮೂಲಕ ತಮಗೆ ಕಳಕಳಿ ವಿನಂತಿ ಮಾಡ್ತೀನಿ. ತಾವು ಒಟ್ಟರು ಕೂಡ ಬೆಂಬಲ ಮಾಡ್ತೀರಿ ಅಂತಂದ ನಾನು ಭಾವಿಸ್ತೀನಿ. ಹಾಗೂ ನಮ್ಮ ನಗರ ಶಾಸಕರಾದಂತ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಹಾಗೂ ಉಸ್ತುವಾರಿ ಮಂತ್ರಿಗಳಾದಂತ MB Patil ಸಾಹೇಬರು ಹಾಗೂ ಡಾಕ್ಟರ್ ಮತಕ್ಕೆ ಮೀಸಲು ಮತ ಕ್ಷೇತ್ರವಾದಂತ ವಿಠ್ಠಲನ ಕಟಕದೊಂಡ ಸಾಹೇಬರು ಹಾಗೂ RB Timmapur ಅವರು, H Anjaneya ಸಾಹೇಬರು, SC Mahadevappa ಸಾಹೇಬರು ಹಾಗೂ ಅಣ್ಣಾಭಾವು ಸಾಠೆ ಅವರ ಮೊಮ್ಮಗ ಆದಂತ ಸಚಿನ್ ಭಾವು ಸಾಠೆ ಅವರು, ಇವರು ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮ ರಾಜ್ಯದ ಮಹಾರಾಷ್ಟ್ರ ರಾಜ್ಯದಿಂದ 3 ಮಂದಿ MLAಗಳು, ಒಬ್ರು ಸುನೀಲ್ ಕಾಂಬ್ಳೆ ಅಂತ ಹಾಗೂ ಅಮಿತ್ ಗೋರ್ಕೆ ಅವರು, ಅಂತಾಪುರ್ಕರ್ ಅಂತ ಹಾಗೂ ರಾಜು ಅವಳೆ ಅಂತ, ಇವರು 4 ಜನ MLAಗಳು, ಅಣ್ಣಾಭಾವು ಸಾಠೆ ಅವರ ಮೊಮ್ಮಗ ಹಾಗೂ ನಮ್ಮ ನಮ್ಮ ದಲಿತ ಪರ ಒಕ್ಕೂಟದ ನಮ್ಮ ಎಲ್ಲರಿಗೆ ಸಂಘಟನೆಯ ಒಂದು ಶಕ್ತಿಯಾಗಿ ನಿಂತಂತ ಪರಶುರಾಮ್ ಲಂಬುವಣ್ಣ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರ. ನಾವು ಇಡೀ ನಮ್ಮ ಜಿಲ್ಲೆಯ ಜನರಿಗೆ ಅಣ್ಣಾಭಾವು ಸಾಟೆ ಅವರ ಜಯಂತಿಗೆ ತಾವೆಲ್ಲ ಕೂಡ ಬರ್ಬೇಕಂತಂದ ಒಂದು ನಿಮಂತ್ರಣ ಮಾಡ್ತಿದ್ದೇವೆ. ಆದ ಕಾರಣ ನಾ ನೀನ ಅಲ್ಲದೆ ಎಲ್ಲರೂ ಸಹಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನನ್ನ ಜನ ಸುಮಾರು ಒಂದು ನಮ್ ನಿರೀಕ್ಷೆ ಐತಿ, ಒಂದು 10ರಿಂದ 12 ಸಾವಿರವರೆಗೆ ಜನ ಸೇರಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಟೈಮಿಂಗ್ ಸಾಯಂಕಾಲ 4ರಿಂದ 8 ಗಂಟೆವರೆಗೆ ಆ ಕಾರ್ಯಕ್ರಮ ನಡೀತಾ ಇದೆ. ನನ್ನ ಹೆಸರು ಸೋಮು ರಣದೇವಿ, ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಟೆ ಸಂಘಟನಾ ಸಮಿತಿಯ ಸಂಸ್ಥಾಪಕ.
8 2025ರಂದು ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಮ್ಮ ಎಲ್ಲ ಸಂಘಟನೆಯವರು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೂಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಿರ್ಬೇಕಂತೇಳಿ ಎಲ್ಲರಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ರಮೇಶ್ ಕೌಲಿಗೆ, ಭಾರತೀಯ ದ್ರಾವಿಡ ಸೇನಾ ರಾಜ್ಯ.
ಈಗ ನೋಡ್ರಿ.